ಅಕ್ಕ ಅಕ್ಕ,
ಏನು ಸುಂದ್ರ?
ದೊಡ್ಡ ಅನಾಹುತ ಆಗೋಯ್ತು ಅಕ್ಕ.
ಅಯ್ಯೋ, ಏನಾಯ್ತು?
ಅದು
ವಲ್ಲಭ, ಓದ್ಕೊಂಡಿದ್ಯಲ್ವಾ ಚೆನ್ನಾಗಿ? ಎಕ್ಸಾಮಿಗೆ ರೆಡಿ ಇದೆಯಾ?
ಏನೋ ಅದಕ್ಕೆ ಎಷ್ಟೇ ಓದಿದ್ರು ಪ್ರಿನ್ಸಿಪಲ್ ಬಿಡ್ತಾರೆ ಅನ್ನೋದೇ ಡೌಟು ನನಗೆ.
ಯಾಕೆ ಬಿಡಲ್ಲ? ಅಣ್ಣಂದಿರ್ ಜೊತೆಗೆ ಬರ್ತಿದಾರಲ್ವಾ, ಅವರೆಲ್ಲ ನೋಡ್ಕೋತಾರೆ, ಎಲ್ಲ ಸರಿ ಹೋಗುತ್ತೆ. ನೀನು ಎಕ್ಸಾಮ್ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಕು. ಈಗ ತಗೋ ಇದನ್ನ.
ಇದೇನು?
ಮೊಸರು ಸಕ್ಕರೆ, ಇದನ್ ತಿಂದ್ರೆ ಹೊಟ್ಟೆಗೂ ತಂಪು ಮನ್ಸಿಗೂ ತಂಪು. ತಗೋ. ನಗೋಕ್ ಬರಲ್ವಾ ನಿನ್ಗೆ? ಎಲ್ಲಿ ನಗು ಒಂದ್ಸಲ? ಗುಡ್ ಬಾಯ್.
ಸರಿ, ಹೊರಡೋಣ.
ಅಣ್ಣ ಒಂದು ನಿಮಿಷ, ನನಗೆ ಯಾಕೋ ನೀವಿಬ್ರು ರಿಸ್ಕ್ ತಗೊಳ್ತಿದ್ದೀರಾ ಅಂತ ಅನಿಸ್ತಿದೆ. ನೀವಿಬ್ರು ಇಲ್ಲೇ ಇದ್ಬಿಡಿ.
ವಲ್ಲಭ, ಏನೋ ಹೇಳ್ತಿದ್ಯಾ? ಚಿಕ್ಕ ವಯಸ್ಸಿಂದ ನಮ್ಮಲ್ಲಿ ಯಾರಿಗೆ ಏನೇ ಸಮಸ್ಯೆ ಆದ್ರೂ ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಹೆಗ್ಲಿಗೆ ಹೆಗ್ಲು ಕೊಟ್ಟು ನಿಂತಿದ್ದೀವಿ. ಅಂಥದ್ರಲ್ಲಿ ಇಂಥ ಸಮಯದಲ್ಲಿ ನಿನ್ನನ್ನು ಒಬ್ಬಟ್ಟಿಯಾಗಿ ಬಿಡ್ತೀವೇನೋ?
ಒಳ್ಳೇದು ಅನ್ನೋದು ನಿಂತ್ರೆ ಅನ್ಯಾಯ ಅನ್ನೋದು ಓಡ್ ಹೋಗಿ ತಲೆ ಮರೆಸ್ಕೊಳತ್ತೆ ಅಂತ ತೋರ್ಸೋಣ ಚಿಕ್ಕು.
ಮೀನಾ, ನಾವಿನ್ನು ನೋಡ್ತೀವಿ.
ಒಳ್ಳೆ ಮಾಡ್ರನ್ ಬ್ರಹ್ಮ ವಿಷ್ಣು ಮಹೇಶ್ವರ ತರ ಕಾಣಿಸ್ತಿದ್ದೀರಾ. ಲೋಕ ಕಲ್ಯಾಣಕ್ಕೆ ಹೋಗ್ತಿದ್ದೀರಾ, ಜಯವಾಗಲಿ.
ಮನೇಲಿ ಬೋರ್ ಆಗ್ತಾ ಇದೆ, ಶಾಪಿಂಗ್ ಕರ್ಕೊಂಡು ಹೋಗ್ತೀರಾ?
ಶಾಪಿಂಗ್ ತಾನೇ? ನಿನ್ ಗಂಡ ಸೂಪರ್ ಮಾರ್ಕೆಟ್ ಓನರ್ ಆಗಿರ್ಬೇಕಾದ್ರೆ ಶಾಪಿಂಗ್ ಆಗ್ತಿಲ್ಲ ಕೆಡ್ಸ್ಕೊತ್ಯಾ? ನಿನ್ಗೇನ್ ಬೇಕು ಹೇಳು, ಮನೆಗೆ ತರಿಸ್ತೀನಿ.
ಹಾ, 1 kg ಈರುಳ್ಳಿ, 2 kg tomato ತರಿಸಿ.
ಇದನ್ ತರೋದಿಕ್ಕೆ ಶಾಪಿಂಗ್ ಹೋಗ್ಬೇಕಾ?
ಕೂತು ಜಾಗದಲ್ಲೇ ತರ್ಸೋದನ್ನ ಯಾರಾದ್ರೂ ಶಾಪಿಂಗ್ ಅಂತಾರೇನ್ರಿ? ಮನೇಲೆ ಕೂತು ಕೂತು ಬೋರ್ ಆಗಿದೆ.
ಅವಳು ನೋಡಿ ಏನ್ ಅನ್ಕೊಂಡಿದ್ದಾಳೆ, ಎಲ್ಲ ನನ್ ಕರ್ಮ.
ಏ ಜ್ಯೋತಿ, ಏನೇ ಆಯ್ತು? ಯಾರನ್ನ ಬೈತಿದ್ಯಾ?
ನೋಡಮ್ಮ, ಜಸ್ಟ್ ಒಂದ್ 10 minutes late ಆಗಿದ್ದಕ್ಕೆ ಆ ಅಮ್ಮು ನನ್ನನ್ನೇ ಬಿಟ್ಟೋಗಿದ್ದಾಳೆ. ನಾನು ಇವಾಗ ಕಾಲೇಜಿಗೆ ಹೆಂಗ್ ಹೋಗ್ಲಿ?
ರೀ ನೋಡಿ, ಯಾವಾಗ ನೋಡಿದ್ರು ಅಮ್ಮು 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 ಅಂತಿರ್ತಾರಲ್ಲ, ನಿಮ್ಮ ಅಮ್ಮ ಮಾಡಿರೋ ಕೆಲ್ಸ ನೋಡಿ.
ಹೋಗ್ಲಿ ಬಿಡೆ, ಪಾಪ ಅವಳಿಗೆ ಕಾಲೇಜಲ್ಲಿ ಏನ್ ಅರ್ಜೆಂಟ್ ಇತ್ತ ಏನೋ, ಅದಕ್ಕೆ ಹೋಗಿರ್ತಾಳೆ. ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ಯಾ?
ಕೋಪ ಬರ್ದೆ ಇನ್ನೇನ್ರಿ, ಅವಳು ಮತ್ತೆ ಟೂ ವೀಲರ್ ಜಮ್ ಅಂತ ಹೋಗ್ಬೇಕು, ನನ್ ಮಗಳ್ ಮತ್ತೆ ನಡ್ಕೊಂಡ್ ಹೋಗ್ಬೇಕಾ?
ಅಪ್ಪ, ನಾನು ಹೋಗಿ ಬರ್ತೀನಿ.
ಏ ಶ್ರೀಕಂಠು, ಹೇಗಿದ್ರು ಕೆಲ್ಸದ ಮೇಲೆ ಆಚೆ ಹೋಗ್ತಿದೀಯ ತಾನೆ, ಹೋಗೋ ದಾರಿಲಿ ಅವಳನ್ನ ಕಾಲೇಜಿಗೆ ಬಿಟ್ಟು ಹೋಗೋ.
ಆಗಲ್ಲಮ್ಮ, ದೊಡ್ಡಪ್ಪ ನನ್ಗೊಂದು ಮುಖ್ಯವಾದ ಕೆಲಸ ಕೊಟ್ಟಿದ್ದಾರೆ. ಅಷ್ಟಕ್ಕೂ ನಾನು ಹೋಗ್ತಿರೋದು ಪಶ್ಚಿಮದ ಕಡೆ, ಅವಳ ಕಾಲೇಜ್ ಇರೋದು ಪೂರ್ವದ ಕಡೆ. ದೊಡ್ಡಪ್ಪ ಹೇಳಿದ ಕೆಲಸ ಮಾಡಿಲ್ಲ ಅಂದ್ರೆ ನನಗ್ ಬೈತಾರೆ.
ಏಯ್, ನಿನ್ನ ನೀನ್ ಏನೋ ಅನ್ಕೊಂಡಿದ್ಯಾ? ನಿನ್ಗೆ ತಂಗಿ ಅಂದ್ರೆ ಅಷ್ಟು ತಾತ್ಸಾರನಾ? ತಂಗಿಗಿಂತ ನಿನಗೆ ದೊಡ್ಡಪ್ಪ ಹೇಳೋ ಕೆಲ್ಸನೇ ಮುಖ್ಯನಾ? ಸುಮ್ನೆ ಜ್ಯೋತಿನ್ ಕರ್ಕೊಂಡೋಗ್ ಕಾಲೇಜಲ್ಲಿ ಬಿಡು, ಆಮೇಲೆ ನೀನ್ ಎಲ್ಲಿಗಾದ್ರೂ ಹೋಗು.
ಸರಿ ಜ್ಯೋತಿ, ಬಾ ಹೋಗೋಣ.
ರೀ, ಬರ್ತಾ ಬರ್ತಾ ನಿಮ್ ಮಗ ಯಾರ್ಯಾರಿಗೋ ಆಗ್ತಾ ಇದ್ದಾನೆ. ನನಗಂತೂ ಇದೊಂಚೂರು ಇಷ್ಟ ಆಗ್ತಿಲ್ಲ, ಏನಾದ್ರೂ ಮಾಡಿ.
ನಾನೇನಾದ್ರೂ ಮಾಡೋದಿರ್ಲಿ, ಮೊದ್ಲು ನೀನ್ ಹೋಗಿ ಒಂದ್ ಲೋಟ ಕಾಫಿ ಮಾಡ್ಕೊಂಬಾ, ತುಂಬಾ ತಲೆ ನೋಯ್ತಿದೆ.
ಕಾಫಿ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ನನ್ನನ್ನ ಶಾಪಿಂಗ್ ಕರ್ಕೊಂಡು ಹೋಗಿ.
ಹಾ, ನೀನಂತೂ ಬಿಡಲ್ಲ ಅನ್ಸುತ್ತೆ. ಇರು, ಅಣ್ಣನಿಗೆ ಒಂದು ಮಾತು ಹೇಳ್ಬಿಟ್ಟು ಬಂದ್ಬಿಡ್ತೀನಿ.
ಎಲ್ಲ ನನ್ ಕರ್ಮ, ಈ ಮನೆ ಎರಡನೇ ಸೊಸೆ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ನನ್ನ ಮೂಲೆ ಗುಂಪಿದ್ದಾರೆ. ಒಂದ್ ಕಡೆ ನನ್ ಗಂಡ, ಇನ್ನೊಂದ್ ಕಡೆ ನನ್ ಮಗ, ಎಡಗೈ ಬಲ್ಗೈ ಬಂಟ ಆಗೋಗಿದ್ದಾರೆ. ಇದಕ್ಕೆಲ್ಲ ಒಂದ್ ಅಂತ್ಯ ಆಡ್ಬೇಕು.
ನೀವಿಬ್ರು ಬರೋದ್ರಿಂದ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ?
ಲೋ ವಲ್ಲಭ, ಪ್ರಿನ್ಸಿಪಲ್ ಪೇರೆಂಟ್ಸ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಅಂದ್ಯಲ್ಲೋ?
ಪೇರೆಂಟ್ಸ್ ಕರ್ಕೊಂಬನ್ನಿ ಅಂತ ಏನೋ ಹೇಳಿದ್ರು, ಆದ್ರೆ ಸ್ಪೆಸಿಫಿಕ್ ಆಗಿ ಬ್ರದರ್ಸ್ ಕರ್ಕೊಂಬನ್ನಿ ಅಂತ ಪ್ರಿನ್ಸಿಪಲ್ ಹೇಳಿರ್ಲಿಲ್ಲ. ಆಮೇಲೆ ಏನಾದ್ರು ಇದು ಅಪ್ಪಂಗೆ ಗೊತ್ತಾಗಿ ನನ್ನ ಜೊತೆ ನಿಮ್ಗೂ ಈ ಸಲ ಬೆಲ್ಟೋ ಹಗ್ಗನೋ.
ವಲ್ಲಭ, ನೀನ್ ಮನೆಗೆ ಬಂದು ಈ ತರ ಈ ತರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ ತಮ್ಮ ಅನ್ನೋ ಎಮೋಷನ್ ಇಟ್ಕೊಂಡು ಧೈರ್ಯ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ ಕಣೋ. ಈಗ ಅಪ್ಪನ ಹೆಸರು ಹೇಳಿ ಆ ಧೈರ್ಯನೆಲ್ಲ ಟುಸ್ ಪಟಕೆ ಮಾಡ್ಬಿಡ್ಬೇಡ ಕಣ.
ಚಿಕ್ಕು, ನೀ ಹೇಳ್ದಾಗೆ ಆಗತ್ತೆ ಅಂದ್ರೆ ಹಾಗೆ ಬಿಡ್ಲಿ. ಇಷ್ಟು ದಿನ ಅಪ್ಪನಿಂದ ಕಾಪಾಡೋದಕ್ಕೆ ನೀನ್ ನಮಗೋಸ್ಕರ ಏಟ್ ತಿಂತಿದ್ದೆ, ಇವತ್ತು ನಾವು ಇದೀವಿ. ಬೇಡದಿರೋ ಯೋಚನೆ ಬಿಟ್ಬಿಡು, ಅದೇನಾಗುತ್ತೋ ಆಗ್ಲಿ. ಬಾ ಹೋಗೋಣ.
ಸಿದ್ದು, ನೀನೇನೇ ಹೇಳು, ಆ ನನ್ನ ಮಗ ವಲ್ಲಭನ್ ಕತೆನ ಇಷ್ಟು ಬೇಗ ಮುಗಿಸ್ತೀವಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಮೂರ್ತ ಇಟ್ಟಿದ್ಯಾರು ಹೇಳು? ಈ ಸಿದ್ದು. ಈ ಸಿದ್ದು ಒಂದ್ಸಲ ಟಾರ್ಗೆಟ್ ಮಾಡಾದ್ಮೇಲೆ ಅದ್ ಎಂತ ಬೇಟೆ ಆದ್ರೂ ಬಲಿಯಾಗ್ಬೇಕು.
ಸಿದ್ದು, ನಿನ್ ಕತೆ ಮುಗೀತು. ಆ ವಲ್ಲಭ ನಿನ್ ಮುಗ್ಸೋದಿಕ್ಕೆ ಹುಡುಗರೆಲ್ಲ ಕರ್ಕೊಂಡ್ ಬಂದಿದ್ದಾನೆ.
ಏನೋ ಮಾತಾಡ್ತಿದ್ಯಾ?
ಹ್ಞೂ, ಬೇಕಾರೆ ಅಲ್ಲಿ ನೋಡು.
ಸಸ್ಪೆಂಡ್ ಆಗಿ ಮನೇಲಿ ಕೂತ್ಕೋತಾನೆ ಅಂದ್ರೆ ಅಷ್ಟು ಬೇಗ ವಾಪಸ್ ಬಂದ್ಬಿಟ್ನಾ?
ಸಿದ್ದು, ಈಗ ನೀನ್ ಸಿಗಾಕೊಂಡ್ರೆ ಅಷ್ಟೇ ನಿನ್ ಕತೆ. ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗು.
ಇಲ್ಲ, ಅವ್ರು ನಮ್ ಜೊತೆ ಗಲಾಟೆ ಮಾಡಕ್ ಬಂದಿಲ್ಲ, ಅವ್ರು ಬಂದಿರೋದು ಪ್ರಿನ್ಸಿಪಲ್ನ ಮೀಟ್ ಮಾಡಕ್ಕೆ.
ಹಾಗಿದ್ರೆ ಬಿಡುಗುರು, ಪ್ರಾಬ್ಲಮ್ ಇಲ್ಲ ಅಲ್ವಾ?
ಏಯ್, ಪ್ರಾಬ್ಲಮ್ ಇಲ್ಲ ಅಂತ ಹೇಗೋ ಹೇಳ್ತೀಯಾ? ಅವ್ರು ಪ್ರಿನ್ಸಿಪಲ್ ಹತ್ರ ಗಲಾಟೆ ಮಾಡಿದ್ರೆ ಅವ್ರು CCTV check ಮಾಡ್ತಾರೆ, ಆಮೇಲೆ ನೀನ್ ಸಿಗಾಕೊಳ್ತೀಯ, ಆಮೇಲೆ ನಮ್ಮೆಲ್ರ ವಿಷಯ ಆಚೆ ಬರುತ್ತೆ. ನೋಡು, ಅಮೂಲ್ಯನ ಪಟಾಯಿಸ್ಕೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಈ ವಿಷಯ ಅವಳಿಗೆ ಗೊತ್ತಾದ್ರೆ ಅವಳು ನನ್ನ ಲೈಫ್ ಲಾಂಗ್ ತಿರ್ಗಿ ನೋಡಲ್ಲ. ಏನಾದ್ರೂ ಮಾಡು, ಏನಾದ್ರೂ ಮಾಡು.
ಏನ್ ಮಾಡ್ಲಿ ಸಿದ್ದು?
ನೋಡು ಅಭಿ, ಅವ್ರು ಯಾವ್ದೇ ಕಾರಣಕ್ಕೂ ಪ್ರಿನ್ಸಿಪಲ್ನ ಮೀಟ್ ಮಾಡಬಾರ್ದು, ಅವ್ರು ಹಾಗೆ ಮನೆಗೆ ಹೋಗ್ಬೇಕು. ಆ ತರ ನೀನ್ ಮಾಡ್ಬೇಕು. ಇದೇ ನಾನು ನಿನ್ ಕೊಡ್ತಿರೋ ಟಾಸ್ಕ್. ಅದ್ ಏನ್ ಮಾಡ್ತೀಯೋ ಮಾಡು.
Don't worry Siddu, ಅವ್ರು ಬಂದಿರೋದ್ ಮೂರೇ ಜನ. ನಮ್ಮ ಹುಡುಗರು ಅವನ್ನ ಮಸಾಲ ಪಾಪಡ್ ಮಾಡಿ ತಿನ್ಕೊಂಡ್ಬಿಡ್ತಾರೆ. ಬಾಯ್ಸ್, ಲಡಾಯಿಸೋ ಟೈಮ್ ಬಂತು, ರೆಡಿನಾ?
ರೆಡಿ ಗುರು.
ನೋಡು, ಇದ್ರಲ್ಲಿ ಅಪ್ಪಿ ತಪ್ಪಿನೋ ನನ್ನ ಹೆಸರು ಬರಬಾರ್ದು.
ನೋಡಿ, ಇನ್ ಒಂದೇ ಒಂದು ಮಾತಾಡಿದ್ರು ನಿಮ್ಮ ಮೂರ್ ಜನನು ಕುತ್ತಿಗೆ ಹಿಡಿದು ಆಚೆ ದಬ್ಬಸ್ಬೇಕಾಗತ್ತೆ. ಹೊರಟೋಗಿ.
ಮೇಡಮ್ ಪ್ಲೀಸ್ ಮೇಡಮ್, ಅರ್ಥ ಮಾಡ್ಕೊಳ್ಳಿ. ವಲ್ಲಭ!
ಮಾಧವ, ಕೇಶವ, ನೀವೇನ್ರ ಮಾಡ್ತಾ ಇದ್ರಿ ಇಲ್ಲಿ?
ಓ, ನಿಮ್ಗೇನು ವಿಷಯನೇ ಗೊತ್ತಿಲ್ವಾ ಸರ್?
ಸಿದ್ದು, ಅವ್ರನ್ನ ತಡೆಯೋದಕ್ಕೆ ತುಂಬಾ ಪ್ರಯತ್ನ ಪಟ್ಟೆ, ಕೊನೆಗೂ ಆಗ್ಲಿಲ್ಲ. ಏನ್ ಮಾಡೋದು ಇವಾಗ?
ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ. ಹೇಳಿದೊಂದು ಚಿಕ್ಕ ಕೆಲ್ಸನೂ ಮಾಡಕ್ಕಾಗಲ್ಲ.
ನಿಮ್ಮ ಮಗ ಸಸ್ಪೆಂಡ್ ಆಗಿದ್ದಾನೆ, ಅದಕ್ಕೆ ಅವನ ಪರವಾಗಿ ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಗಲಾಟೆ ಮಾಡಿಸ್ತಾ ಇದ್ದಾನೆ.
ಏನ್ ತಪ್ಪು ಮಾಡ್ದ ನನ್ ಮಗ?
ಕಾಲೇಜ್ ಬೋರ್ಡ್ ಅಲ್ಲಿ ಒಂದು ಹುಡುಗಿ ಬಗ್ಗೆ ಕೆಟ್ಟದಾಗಿ ಬರೆದು ಅವಳು ಮಾನ ಮರ್ಯಾದೆ ಹೋಗೋ ತರ ಮಾಡಿದಾನೆ. ಅದು ಸಾಲದು ಅಂತ ಎಲ್ಲ ಕಡೆ ಅಪಪ್ರಚಾರ ಮಾಡ್ತಾ ಇದ್ದಾನೆ.
ಇಲ್ಲಪ್ಪ, ಅವ್ರು ಹೇಳ್ತಿರೋದೆಲ್ಲ ಸುಳ್ಳು, ನನ್ನ ಹತ್ರ ಮಾಡಿಲ್ಲ.
ಆ ನಿಮ್ ಹುಡುಗ ಹಂಗೆ ಹೇಳೋದು ಸರ್. ಬೇಕಾದ್ರೆ ಆ ಹುಡುಗಿ ಇದ್ದಾಳಲ್ಲ, ಅವಳನ್ನ ಕೇಳಿ. ಅಮೂಲ್ಯ, ನೀನ್ ಹೇಳಮ್ಮ, ಹೇಳಮ್ಮ, ಮಾಡಿದ್ದ ಅವನೇ ಅಂತ ಧೈರ್ಯವಾಗಿ ಹೇಳು.
ಅಮೂಲ್ಯ, ನಿಜ ಹೇಳು, ವಲ್ಲಭ ತಪ್ಪು ಮಾಡದ್ನಾ? ವಲ್ಲಭ, ನೀನ್ ಇಂಥ ಕೆಲಸ ಮಾಡ್ದ್ಯಾ?
ಅಕ್ಕ ಅಕ್ಕ,
ಏನು ಸುಂದ್ರ?
ದೊಡ್ಡ ಅನಾಹುತ ಆಗೋಯ್ತು ಅಕ್ಕ.
ಅಯ್ಯೋ, ಏನಾಯ್ತು?
ಅದು
ಏನು, ನಮ್ ವಲ್ಲಭ ಸಸ್ಪೆಂಡ್ ಆಗಿದಾನ?
ಊನಕ್ಕ, ಪ್ರಿನ್ಸಿಪಾಲ್ ಬಾವಂಗ್ ಫೋನ್ ಮಾಡಿ ಅದನ್ನೇ ಹೇಳಿದ್ರು. ಏನೋ ಗಲಾಟೆ ಅಂತಿದ್ರಕ್ಕ. ಬಾಬಾ ನನ್ನ ಹತ್ರ ಸರಿಯಾಗಿ ಏನು ಹೇಳಿದೆ, ಸಿಟ್ಟಲ್ಲಿ ಕಾಲೇಜ್ ಹತ್ರ ಹೋದ್ರಕ್ಕ.
ಅಯ್ಯೋ, ಏನಾಗೋಯ್ತು? ಅಯ್ಯೋ ಭಗವಂತ, ಈ ವಲ್ಲಭ ಎಂತ ಕೆಲಸ ಮಾಡ್ಬಿಟ್ನು. ಅವರಪ್ಪ ನೋಡಿದ್ರೆ ಅವ್ನ್ ಚೆನ್ನಾಗಿ ಓದ್ಬೇಕು, ಕಲೆಕ್ಟರ್ ಆಗ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಇದು ನಮ್ ವಲ್ಲಭನಿಗೆ ಕೊನೆ ಅವಕಾಶ ಕಣೋ. ಅಯ್ಯಯ್ಯೋ, ಇನ್ನೊಂದ್ಸತಿ ವಲ್ಲಭ ತಪ್ಪು ಮಾಡಿದ್ರೆ ನಿಮ್ ಭಾವ ಖಂಡಿತ ಅವನ್ನ ಕ್ಷಮಿಸೋದಿಲ್ಲ ಕಣೋ ಸುಂದ್ರ. ಅಯ್ಯಯ್ಯೋ,
ಅಕ್ಕ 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 ಅಕ್ಕ, ಏನಾಯ್ತು ಅಕ್ಕ? ಅಕ್ಕ ಅಕ್ಕ ಅಕ್ಕ, ಏನಾಯ್ತು ಅಕ್ಕ? ಒಂದು ನಿಮಿಷ ಅಕ್ಕ. ಸಮಾಧಾನ ಮಾಡ್ಕೊಳಕ್ಕ, ಸಮಾಧಾನ ಮಾಡ್ಕೊ ಅಕ್ಕ. ಇಲ್ಲಿ ನೋಡು, ಬಾಬಾ ಕಾಲೇಜ್ ಹತ್ರ ಹೋಗಿದಾರೆ ಅಷ್ಟೇ. ನೀನೇನನ್ನು ಕಲ್ಪಿಸ್ಕೊಂಡು ಗಾಬರಿ ಆಗ್ಬೇಡಕ್ಕ. ಬೇರೆ ಏನೂ ಆಗಿಲ್ಲಕ್ಕ, ಬೇರೆ ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೊ.
ಏನಾಗತ್ತೆ ಅಂತ ನನಗ್ ಚೆನ್ನಾಗ್ ಗೊತ್ತು ಸುಂದ್ರ. ಅವ್ರು ವಲ್ಲಭನ ಮತ್ತೆ ಹೊಡಿತಾರೆ, ಬಡಿತಾರೆ, ಮನೆಯಿಂದ ಆಚೆ ಹಾಕ್ತಾರೆ. ಇದಾದ್ಮೇಲೆ ಅವ್ರ ವಲ್ಲಭನ ಯಾವತ್ತೂ ಕ್ಷಮಿಸಲ್ಲ ಸುಂದ್ರ. ಇದೆಲ್ಲ ನೆನ್ಸ್ಕೊಂಡ್ರೆ.
ಈ ವಲ್ಲಭನು ಯಾಕೆ ಈ ತರ ಮಾಡ್ತಾನೆ? ನಾನು ಏನ್ ಮಾಡ್ಲಿ ಸುಂದರ? ಈ ನಂದಗೋಕುಲ ಮತ್ತೆ ಹೊಡೆದೋಗುತ್ತೇನೋ? ಇಲ್ಲ ಇಲ್ಲ, ಹಾಗಾಗಬಾರ್ದು. ರಾಘವ,
ಹಂಗೇನು ಆಗಲ್ಲ ಸುಮ್ಮನಿರಕ್ಕ, ಅಳ್ಬೇಡ ಸುಮ್ಮನೆ, ಅಳ್ಬೇಡ.
ನನ್ನ ಮಗನೇ ಈ ತಪ್ಪು ಮಾಡಿದಾನೆ ಅಂತ ಹೇಳಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ? ನನ್ನ ಮಗ ಇಂಥ ತಪ್ಪನ್ ಮಾಡಕ್ ಸಾಧ್ಯನೇ ಇಲ್ಲ. ಎಲ್ಲ ಸೇರ್ಕೊಂಡು ನನ್ನ ಮಗನ ಮೇಲೆ ಗೂಬೆ ಕೂಡಿಸ್ತಾ ಇದ್ದೀರಾ. ನನ್ನ ಮಗ ಆ ತಪ್ಪು ಮಾಡಿದಾನೆ, ಈ ತಪ್ಪು ಮಾಡಿದಾನೆ ಅಂತ ಹೇಳಿದ್ದನ್ನು ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಿ ಅನ್ಕೊಂಡಿದ್ದೀರಾ?
ಓ, ಹಾಗಾದ್ರೆ ನೀವು ಬಂದಿರೋದು ಗಲಾಟೆ ಮಾಡಕ್ಕೆನಾ? ನಾವೆಲ್ಲ ನಿಮ್ಮ ಮಗನಿಗೆ ಹೊಡೆದು ಬುದ್ಧಿ ಹೇಳ್ತೀರಿ ಅನ್ಕೊಂಡ್ವಿ.
ನಾನು ಅವನಿಗೆ ಜನ್ಮ ಕೊಟ್ಟಂದೆ. ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಬೇರೆ ಯಾರಿಂದನೂ ನನ್ನ ಮಗನ ಬಗ್ಗೆ ಪ್ರಮಾಣ ಪತ್ರ ನನಗೆ ಬೇಕಾಗಿಲ್ಲ. ಹೌದು, ನನ್ನ ಮಗ ಹಠಮಾರಿ, ಮುಂಗೋಪಿ, ಯಾರ ಮಾತು ಕೇಳೋದಿಲ್ಲ, ಎಲ್ರ ಜೊತೆ ಜಗಳ ಆಡ್ತಾನೆ. ಅವನು ಸೋಮಾರಿ, ಹೌದು ಅಂತ ಹೇಳಿದ್ರೆ ಅರ್ಧ ಕಿಲೋಮೀಟರ್ ದೂರ ಹೋಗ್ತಾನೆ. ಆದ್ರೆ ಬೇರೆಯವ್ರ ವಿಷಯದಲ್ಲಿ ಅವನು ಉಪಕಾರಿ. ಎಲ್ರಿಗೂ ಸಹಾಯ ಮಾಡಕ್ ಹೋಗಿ ಅವನ್ ಕೆಟ್ಟವನಾಗ್ತಾ ಇದ್ದಾನೆ.